ನಾವು ದಿನೇ ದಿನೇ ಕರ್ತನ ಹತ್ತಿರಕ್ಕೆ ಬೆಳೀತಾ ಇದ್ದೀವಾ? ಕರ್ತನ ಹಾಗೆ ಯೇಸುವಿನ ಹಾಗೆ ರೂಪಾಂತರ ಹೊಂದುತ್ತಾ ಇದ್ದೇವಾ? ಯೇಸು ಸ್ವಾಮಿ ಹಾಗೆ ನಾವು ಪರಿಪೂರ್ಣರಾಗ್ತಾ ಇದ್ದೀರಾ? ಒಂದು ಸಮಸ್ಯೆಯನ್ನು ಕಂಡ ತಕ್ಷಣ ಅದನ್ನು ಎದುರಿಸುವಂತ ಬಲ ನಮಗೆ ಬರ್ತಾ ಇದೆಯಾ? ಇಲ್ಲವೇ ಮೊದಲಿದ್ದಾಗೇನೆ ಇನ್ನೂ ಕುಗ್ಗುತ್ತಾ, ಇನ್ನೂ ಭಯಪಡುತ್ತಾ, ಇನ್ನೂ ಅಳುತ್ತಾ, ಇನ್ನೂ ಸಂಕಟ ಪಡುತ್ತಾ ಇದ್ದೇವಾ? ಈ ಪ್ರಶ್ನೆಗೆ ನೀವೇ ನಿಮ್ಮ ನಿಮ್ಮಷ್ಟಿಗೆ ನೀವೇ ಉತ್ತರ ಹೇಳ್ಕೊಳ್ಳಿ. ನಾವು ದೇವರನ್ನ ನಂಬಿ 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 ಬಲಗೊಳ್ಳುತ್ತಾ ಇದ್ದೀವಾ, ಬಲಹೀನಗೊಳ್ತಾ ಇದ್ದೇವಾ? ಏನ್ ಮಾಡ್ತಾ ಇದ್ದೀವಿ ನಾವು? ಬಲಗೊಳ್ತಾ ಇದ್ದೀವಾ, ಬಲಹೀನಗೊಳ್ತಾ ಇದ್ದೀವಾ? ಇವತ್ತು ದೇವರು ಭಯಪಡಬೇಡ ಅಂತ ಹೇಳ್ತಾನೆ, ನಾಳೆ ಹೇಳ್ತಾನೆ ನಾನು ನಿನ್ನ ಜೊತೆಯಲ್ಲಿರ್ತೇನೆ ಅಂತ ಹೇಳ್ತಾನೆ, ನಾಳೆದ್ದು ಹೇಳ್ತಾನೆ ಕಳವಳ ಯಾಕೆ, ಇನ್ನೊಂದು ದಿವಸ ನಿನ್ನ ಚಿಂತೆ ನನ್ನ ಮೇಲೆ ಹಾಕು. ದೇವರು ಒಂದೊಂದು ದಿವಸ ಧೈರ್ಯ ಕೊಡ್ತಾ ಕೊಡ್ತಾ ಇದ್ರೆ ನಾವು ಮುಂದಕ್ಕೆ ಹೋಗಿ ಎಸ್ ಲಾರ್ಡ್ ನಾನು ಬೆಳೆದಿದ್ದೀನಿ ಸ್ವಾಮಿ, ಮೊದಲ ಥರ ಇಲ್ಲ, ಸಣ್ಣ ಸಣ್ಣ ನೋವು ನಾನು ಅಳಕ್ಕೆ ಹೋಗಲ್ಲ, ಸಣ್ಣ ಸಣ್ಣಕ್ಕೂ ನೋವು ಪಡಕ್ಕೆ ಹೋಗೋದಿಲ್ಲ, ಇದೆಲ್ಲ ಇದ್ದಿದ್ದೆ ಎದುರಿಸೋಣ ಅಂತ ಎದುರಿಸ್ತಾ ಇದ್ದೀರಾ? ಇಲ್ಲ ಅಂದರೆ ಒಂದೊಂದು ಸಮಸ್ಯೆಯನ್ನು ಕಂಡು ಕುಗ್ಗಿ ಹೋಗ್ತಾ ಇದ್ದೀರಾ? ಹೇಗಿದೆ ನಿಮ್ಮ ಪರಿಸ್ಥಿತಿ ಅಂತ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ, ನೀವು ನಿಮಗೆ ಉತ್ತರ ಹೇಳ್ಕೊಳ್ಳಿ.